ಚೆನ್ನಾಗದ.
ಸರ್, ಇದು ನೋಡಿ, ಇದು ಸತ್ಯಮಂಗಲ ಹೈವೇಗೆ ಅಟ್ಯಾಚ್ ಇದು. ಒಂದು ಎಕರೆ ಮೂವತ್ತು ಸೆಂಟು. ಈ ಬೌಂಡ್ರಿ ಏನು ಬರ್ತದೆ, ಇದು ಆ ಕಡೆ ರಸ್ತೆ, ಅದು ಡಾರ್ ರಸ್ತೆ. ಹಂಗೆ ಹೋಗಿ ಆ ರಾಗಿ ಹಾಕಿದ್ರಲ್ಲ ಅಲ್ಲಿವರೆಗೆ ಬರುತ್ತೆ. ಇದು ಒಂದು ಎಕರೆ ತೊಂಬತ್ತು ಸೆಂಟು ಹಿಂಗೋಗಿ, ಮತ್ತಿದು ಒಂದು ಎಕರೆ ಮೂವತ್ತು ಸೆಂಟು.
ಹಾಂ, ಜಾಸ್ತಿ ಕಡೆ
ಒಟ್ಟು ನಾಲ್ಕು ಎಕರೆ ಮೂವತ್ತು ಸೆಂಟು.
ತಗೊಳಕ್ಕೆ ಎಷ್ಟು ಕಾಸು ಬೇಕಾಗುತ್ತಾ?
Single owner.
ಏನ್ ನೀವು ಹೇಳ್ತಾರೆ ಹಂಗೆ?
ಜಾಗ ಸೂಪರಾಗೈತೆ, ರೆಡ್ ಸಾಯಿಲು. ಕೊಳ್ಳೇಗಾಲದಿಂದ ಇಪ್ಪತ್ತು ಕಿಲೋಮೀಟ್ರು, ಬೆಂಗಳೂರಿಂದ ನೂರೈವತ್ತು ಕಿಲೋಮೀಟ್ರು. ನೋಡಿ, ಅದು ಮೇನ್ ರೋಡ್ ಸತ್ಯಮಂಗಲ ರೋಡ್ಗೆ ಅಟ್ಯಾಚ್ ಆದಂಗಿದೆ. ಒಂದು ಕಡೆ ಒಂದು ಕಡೆ ಹಳ್ಳಿ ರೋಡ್ಗೆ ಅಟ್ಯಾಚು. ಜಾಗ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಒಂದು ಲೆವೆಲ್ಗೆ ಐತೆ. ಕೆಂಪು ಮಣ್ಣು, ಪ್ಯೂರ್ ಕೆಂಪು ಮಣ್ಣು. ವಿಲೇಜ್ ನಿಯರ್ ಇದೆ ನೋಡಿ, ವಿಲೇಜ್ ಪಕ್ಕ.
ಎಕ್ಸಿಟ್ ಎಲ್ಲಿದೆ?
ಸೂಪರ್ ಇದೆ
ಸರಿ, ಮೇನ್ ರೋಡಲ್ಲಿ ಸಿಟಿ ರೋಡು, ಅಲ್ಲಿ ಎರಡೂವರೆ ಎಕರೆ ರೋಡ್ಗೆ.
ಹಾಂ ಹಾಂ ಎರಡೂವರೆನಾ? ಹಾಂ, ತೋರಿದ್ರಲ್ಲ ಅದೇ.
ಯಾವುದು
ನೀವು ತೋರಿದ್ರಲ್ಲ, ಓಪನ್ ಆಗಿದೆಯಲ್ಲ ಫೆನ್ಸಿಂಗಿಂದ ಮುಂಭಾಗ ಮೇನ್ ರೋಡೆ.
ಮೇನ್ ರೋಡೆ?
ಹಾಂ.
ಏ, ಫೆನ್ಸಿಂಗ್ ಇಲ್ಲ, ಫೆನ್ಸಿಂಗ್ ಹಾಕಿಲ್ಲ, ಹಾಕಿಲ್ಲ.
ಹಾಂ, ಫೆನ್ಸಿಂಗ್ ಆಗಿಲ್ಲ. ತೋರಿಸು ತೋರಿಸು.
ತೋರ್ಸ, ಏ ತೋರ್ಸಪ್ಪ, ತೋರಿಸಿದ್ರಲ್ಲ ಇನ್ಯಾ ಥರ ನಾನು ನೋಡಿಲ್ಲ ಅಂತ ನೋಡಿಲ್ಲ.
ಹಾಂ.
ನೋಡಿ. ರಾಗಿ ಹೊರ ಬರುತ್ತೆ, ಆ ಕಡೆ ರಸ್ತೆ, ಆ ಕಡೆ ರಸ್ತೆ ಚೆನ್ನಾಗಿದೆ.
ಇಡ್ಲಿ ರೋಡ್ ಇಡ್ಲಿ ಪೀಸ್ ಮರ ಆಪೋಸಿಟ್ ಪೊಲೀಸ್.